ಎರಡು ನಿಮಗೆ ಪೋಸ್ಟ್ ಮುಖಾಂತರ ನಾವು ಕಳಿಸ್ಕೊಡ್ತೀವಿ ಸರ್. ಸರ್, ಮುಂಚೆ ಏನಾಗ್ತಿತ್ತು ಅಂದರೆ ನಮ್ಮ ಗಿಡ ಫಸಲು ಕೊಡಬೇಕಾದ್ರೆ ಸ್ಟಾರ್ಟಿಂಗಲ್ಲೇ ಈ ಥರ nusi roga ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ನಾವು Narayana Reddy ಅವ್ರದ್ದು ಒಂದು ವಿಡಿಯೋ ನೋಡಿದ್ವಿ ಸರ್. ಅದಾದಮೇಲೆ ಅವರು ಏನೋ ಇಂಪ್ಲಿಮೆಂಟ್ ಮಾಡಿದ್ರಂತೆ, ಈ ಥರ ಕಾಪರ್ ರಾಡ್ಗಳನ್ನ ಯೂಸ್ ಮಾಡಿದ್ರಂತೆ ಅವರು ತೆಂಗಿನ ಗಿಡಕ್ಕೆಲ್ಲ. ಆವಾಗ ನಾವು ತರಿಸ್ಬಿಟ್ಟು ಈ ಕಾಪರ್ ರಾಡ್ನ, ಇದು ಸಿಕ್ಸ್ ಎಮ್ ಎಮ್ ಥಿಕ್ನೆಸ್ ಇರುತ್ತೆ ಸರ್, ಸೆವೆನ್ ಇಂಚು ಲೆಂತ್ ಇದೆ ಇದ್ರದ್ದು. ಇದನ್ನು ನಾವು ಇನ್ಸರ್ಟ್ ಮಾಡಿದ್ದೀವಿ ಸರ್. ಈಗ ಬಿಫೋರು ಈ ಥರ ಆಗ್ತಾಯಿತ್ತು ಸರ್. ಇದು ಇದನ್ನು ಇನ್ಸರ್ಟ್ ಮಾಡೋದಕ್ಕಿಂತ ಮುಂಚೆ ಈ ಈ ಒಂಬಳೆ ಇದೆ ನೋಡಿ ಕೆಳಗಡೆದು, ಅದರದ್ದೇ ಇದು ಕಾಯೆಲ್ಲ ಉದುರಿರೋದು. ಈ ಕಡೆ ಒಂದಿದೆ ನೋಡಿರಿ. ಇದು ಬಿಫೋರು ಮುಂಚೆ ಮಳೆ ಹೊಡೆಯೋದಕ್ಕಿಂತ ಮುಂಚೆ ಈ ಥರ ಇತ್ತು. ಇವಾಗ ನೋಡಿರಿ ಅದ್ರ ಮೇಲೆ ಕಾಣಿಸ್ತಾ ಇದೆಯಲ್ಲ ಸರ್, ಈಗ ಇದನ್ನು ಒಡೆದಾದ್ಮೇಲೆ ಅದು ಹೊಸ ಒಂಬಳೆ ಬಂದುಬಿಟ್ಟು ನೋಡಿ ನಿಮಗೆ ಕಾಯಿ ಎಷ್ಟು ಶೈನಿಂಗ್ ಇದೆ, ಮತ್ತು ಅದರಲ್ಲಿ ಯಾವುದೇ ಕಜ್ಜಿ ರೋಗ ಇಲ್ಲ, nusi roga ಅಂತಕ್ಕಂಥದ್ದಿಲ್ಲ. ಸೊ ಇದು ಕಾಪರ್ ರಾಡು ಯೂಸ್ ಮಾಡೋದ್ರಿಂದ ನಮಗೆ ತೆಂಗಿನ ಗಿಡಕ್ಕೆ ತುಂಬ ಲಾಭಗಳಿದೆ ಸರ್. ಎಳನೀರು ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ನಿಮಗೆ ಕಾಯಿ ಹೀಲ್ಡಲ್ಲೂ ಚೆನ್ನಾಗಿ ಬರುತ್ತೆ. ಮತ್ತು ಈ nusi roga ಅಂತಕ್ಕಂಥದ್ದು ಕ ಆಲ್ಮೋಸ್ಟ್ ಹೋಗುತ್ತೆ ಸರ್ ಇದು ನಿಮಗೆ ಇರೋದ್ರಿಂದ, ಈ ಕಾಪರ್ ರಾಡು ಹಾಕೋದ್ರಿಂದ. ಈಗ ನಿಮಗೆ ಇದನ್ನು ಯಾವ ಥರ ಇನ್ಸರ್ಟ್ ಮಾಡಬೇಕಂತಂದು ನಾನು ಈ ಗಿಡಕ್ಕೆ ಆಲ್ರೆಡಿ ಒಡೆದಾಗಿದೆ ಸರ್ ಇದು. ಈಗ ಇನ್ನೊಂದು ಗಿಡಕ್ಕೆ ನಿಮಗೆ ತೋರಿಸ್ತೀನಿ ಯಾವ ಥರ ಇದನ್ನ ಕಾಪರ್ ರಾಡ್ನ ಇನ್ಸ್ಟಾಲ್ ಮಾಡಬೇಕಂತಂದು. ಸರ್ ಬನ್ನಿ ಮುಂದೆ ಮುಂದೆ. ಈ ಗಿಡ ನೋಡಿ, ಗಿಡ ಇಷ್ಟು ಹೈಟ್ ಬಂದಿದೆ ಅಂದರೆ ನಿಮಗೆ ಇವಾಗ ನಾನು ಐದು ಅಡಿ ಮೇಲೆ ಅಥವಾ ನಾಲ್ಕೂವರೆ ಐದು ಅಡಿ ಮೇಲೆ ಇದು ಸೆವೆನ್ ಇಂಚ್ ಇರ್ತಕ್ಕಂಥ ಒಂದು ಕಾಪರ್ ರಾಡ್ನ ಇಲ್ಲಿ ತೇವಾಂಶ ಚೆನ್ನಾಗಿರ್ಬೇಕು ಸರ್. ಇದು ತೇವಾಂಶ ಚೆನ್ನಾಗಿದ್ದ ಟೈಮಲ್ಲಿ ನಾವು ಹೊಡೆದ್ನಪ್ಪ ಅಂದರೆ ಇದು ಈಸಿಯಾಗಿ ಇದ್ರೊಳಗಡೆ ಇದಾಗುತ್ತೆ ಸರ್, ಇನ್ಸರ್ಟ್ ಆಗುತ್ತೆ. ನೀವು ನೀರೇನಾದರೂ ಜಾಸ್ತಿ ಅಂದರೆ ಕಡಿಮೆ ಇದ್ದಾಗ ಹೊಡೆದ್ರೆ ಸ್ವಲ್ಪ ಇದು ಒಳಗಡೆ ಹೋಗೋಕ್ಕೆ ತೊಂದರೆ ಆಗುತ್ತೆ. ಸೊ ಆದಷ್ಟು ನೀರಿನಂಶ ಜಾಸ್ತಿ ಇದ್ದಾಗ ಮಳೆಗಾಲ ಟೈಮಲ್ಲಿ ಇದನ್ನ ಇನ್ಸರ್ಟ್ ಮಾಡ್ಬೋದು ಸರ್. ಇವಾಗ ನೋಡಿ ಇದು ಇಷ್ಟು ಐದು ಅಡಿ, ಇದು ಪೂರ್ವದಿಂದ ಪಶ್ಚಿಮಕ್ಕೊಂದು, ಇನ್ನೊಂದು ಉತ್ತರದಿಂದ ದಕ್ಷಿಣಕ್ಕೆ ಯಾವ ಆ್ಯಂಗಲಲ್ಲಿ ಬೇಕಾದರೂ ಇದನ್ನು ಇದನ್ನು ಮಾಡ್ಬೋದು. ಈಗ ನಾನು ನಾನು ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ಸುತ್ತಿಗೆ ತಗೊಂಡು ಮಾಮೂಲಿಯಾಗಿ ಒಂದು ಎರಡು ಏಟು ಕೊಟ್ಟರೆ ನಿಮಗೆ ಈಸಿಯಾಗಿ ಹೋಗುತ್ತೆ ಸರ್. ನೋಡಿ ಯಾವ ಥರ ಹೋಗ್ತದೆ ಇದು. ನೋಡಿ ಸರ್, ಇವಾಗ ಯಾವ ಥರ ಹೋಗುತ್ತೆ ಅಂತ. ಇಷ್ಟೇ ಸರ್, ಇನ್ಸ್ಟಾಲ್ ಮಾಡೋದೇನು ತುಂಬ ಈಸಿ ಇದೆ. ಹಾಂ ಅಷ್ಟೇ ಸರ್. ಅದೇ ರೀತಿ ಈ ಕಡೆಗೆ ಒಂದು ಎಲ್ ಶೇಪಲ್ಲಿ ಈ ಕಡೆ ಒಂದು ಹೊಡಿಬೇಕು ಸರ್, ಉತ್ತರದಿಂದ ದಕ್ಷಿಣಕ್ಕೊಂದು ಈ ಕಡೆ ನೋಡಿ ಸರ್. ಇದು ಮಳೆ ಹೊಡೆದು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆದಮೇಲೆ ಈ ಥರ ಒಂದು ಸ್ವಲ್ಪ ಅದರಲ್ಲಿರ್ತಕ್ಕಂಥ ತೇವಾಂಶ ಎಲ್ಲ ಈ ಥರ ಹೊರಗಡೆ ಬಂದಿರುತ್ತೆ ಸರ್. ಇದು ಈ ಕಡೆ ನೋಡ್ಬೋದು ನೀವು, ಎರಡು ಕಡೆ ಬಂದಿರುತ್ತೆ, ಎರಡು ಕಡೆ ಮಳೆ ಹೊಡೆದಿರೋದ್ರಿಂದ. ಸೊ ಅದೇನು ತೊಂದರೆ ಇಲ್ಲ ಗಿಡಕ್ಕೆ, ನಿಮಗೆ ಕಾಯಿ ಈಲ್ಡು ಚೆನ್ನಾಗಿ ಬರುತ್ತೆ ಸರ್. ಅದಾದಮೇಲೆ ನಿಮಗೆ ಈ ಥರ ಈ ಥರ ಕಾಪರ್ ರಾಡ್ಸ್ ನಿಮಗೆ ನಿಮ್ಮ ಗಿಡಕ್ಕೂ ಈ ಥರ nusi roga ಏನಾದರೂ ಸಮಸ್ಯೆ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಈ ನಿಮಗೆ ಈ ಕಾಪರ್ ರಾಡ್ಸ್ ಕಟ್ಟಿಂಗ್ ಆಗಿರೋ ಕಾಪರ್ ರಾಡ್ಸು ನಿಮಗೆ ಪೋಸ್ಟ್ ಮುಖಾಂತರ ನಾವು ಕಳಿಸ್ಕೊಡ್ತೀವಿ ಸರ್. ನಿಮ್ಗೆ ಏನಾದರೂ nusi roga ಇತ್ತು ಅಂದರೆ ನಿಮ್ಗೆ ಎಷ್ಟೇ ವರ್ಷದ ಹಳೆ ಗಿಡಗಳಾಗಲಿ ಇದನ್ನು ಇನ್ಸರ್ಟ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ ಇದರಿಂದ. ನಿಮ್ಗೆ ಬೇಕಂದರೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಈ ಥರ ಇವು ಪ್ಯೂರ್ ಕಾಪರ್ ಸರ್ ಇದು, ಇದರಲ್ಲೇನು ಆ ಥರ ಏನು ಮಿಕ್ಸಿಂಗ್ ಮಟೀರಿಯಲ್ ಏನು ಇರೋದಿಲ್ಲ. ನೋಡಿ ಬೇಕಿದ್ರೆ ನಿಮಗೆ ಎಡ್ಜ್ ಕಟ್ಟಿಂಗ್ ಆಗಿರುತ್ತೆ ಇದೆಲ್ಲ ಕಾಪರ್ ಸರ್ ಇದು.